ರಮ್ಯಾ ಏನು ಮಾಡ್ತಿದ್ದೀರಪ್ಪ?
ಕೂತಿದ್ದೀನಿ ಬನ್ನಿಯಪ್ಪ. ಈಗ ಮುಗೀತಾ ಹೌದಾ?
ಅಯ್ಯೋ ಈಗ ಮುಗೀತು ಮೀಟಿಂಗ್. ಹ್ಞೂ ಹ್ಞೂ ಮಾಡಿ ಸ್ಟ್ರಾಂಗ್ ಆಗಿ.
ಬನ್ನಿ ಕಾಫಿ ಕುಡಿಯೋರು ಇದ್ಯಾಕೆ? ಸುಸ್ತ ಬನ್ನಿ ಮಾಡ್ತೀನಿ. ಬನ್ನಿ ಕಾಫಿ ಕುಡಿಯೋದ.
ಇನ್ನೇನು ರಮ್ಯಾ ಸಮಾಚಾರ?
ಎಲ್ಲ ಹೇಳಿ ಏನು ಮಿನ್ಸಿಂಗು ಏನೋ ಕತೆನ ಬನ್ನಿಯಪ್ಪ
ಮಿಂಚಿಂಗ್ ಸ್ಟ್ರಾಂಗ್ ಆಗಿ ಕೊಡಿ ಚೆನ್ನಾಗಿ.
ರಮ್ಯಾ ಏನವ ಮಾಡ್ತಿದ್ದೀರಾ? ಅಯ್ಯೋ ದೇವ್ರೆ ಸಾಕಾಯ್ತು.
ಅಯ್ಯೋ ಬಂದರು
ರಮ್ಯಾ
ನಂದು ಕ್ಯಾನ್ ಕೊಡು ರಮ್ಯಾ.
ಕ್ಯಾನ ಅಲ್ಲೇ ಟೇಬಲ್ ಮೇಲೆ ಇಟ್ಟ ನಾನು ನೆನ್ನೆನೆ ಅಲ್ಲೇ ನೋಡು ಅಲ್ಲೇ ಟೀಪಾಯ್ ಮೇಲೆ ಇಟ್ಟಿದ್ದೀನಿ.
ಹೌದಾ? ಸರಿ ನೋಡ್ಕೊಬತ್ತೀನಿ ತಾಡು.
ಅಯ್ಯೋ ಮಮತಾ ಬಂದು ಅವಳೇನು ಕ್ಯಾನ್ ನೆಪ ಮಾಡ್ಕೊ ಬಂದವಳ ಕಾಫಿ ಕುಡಿಯೋ ಟೈಮ್ ಕರೆಕ್ಟಾಗಿ ಬರ್ತಾಳೆ ಕಾಫಿ ಪುಡಿ ಟೀ ಪುಡಿ ಸಕ್ಕರೆ ಪುಡಿ ಎಲ್ಲ ಅವಳ ಮೇಲೆ ಮಿಕ್ಕಬೇಕಲ್ಲ ಅದಕ್ಕೆ ಕರೆಕ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾಳೆ ಕರ್ಮ.
ಅಯ್ಯೋ
ಅವಳು ಕಟ್ಟಾಗದ ಸುಮ್ಮನೆ ಏನು ಮಾಡ್ತೀವಿ ಏನವ್ವ?
ರಮ್ಯಾ ಏನವ ಮಾಡ್ತಿದ್ದೀರಾ? ಏನೋ ಸ್ಟವ್ ಮೇಲೆ ಏನೋ ಹೊಸ್ದಂಗಿತ್ತು.
ಅಯ್ಯೋ ಏನಿಲ್ಲಪ್ಪ ಈಗ ಬಂದೆ ಕಾಫಿ ಮಾಡಿ ಚೆನ್ನಾಗಿ ಮಾಡ್ತೀರಾ ಅಂದೆ ಕಾಫಿ ಮಾಡ್ತಾವ್ರೆ ರಮ್ಯಾ.
ಹೌದಾ? ಅಯ್ಯೋ ನನಗೂ ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಸ್ವಲ್ಪ ತಲೆನೋಯ್ತೈತೆ. ನನಗೂ ಒಂದು ಲೋಟ ಮಾಡಿಕೊಡು ಕಾಫಿನ ರಮ್ಯಾ.
ಇನ್ನೊಂದು ಲೋಟ ಎಕ್ಸ್ಟ್ರಾ ಮಾಡಿ.
ಅವಳೇನು ಕ್ಯಾನ್ ಇಸ್ಕೊಂಡು ಹೋಗಿ ಬಂದ ಮಮತಾ ಕಾಫಿ ಕುಡಿಯೋಕೆ ಬಂದವಳೆ. ಕಾಫಿ ಪುಡಿ ಸಕ್ಕರೆ ಪುಡಿ ಎಲ್ಲ ಅವಳ ಮನೇಲಿ ಮಿಕ್ಕಬೇಕು ಅವಳಿಗೆ ಅದಕ್ಕೆ ಬರ್ತಾಳೆ. ಕರೆಕ್ಟ್ ಟೈಮ್ ಬರ್ತಾಳೆ ಮಡ್ಗೋ ಟೈಮ್ ಕರೆಕ್ಟಾಗಿ ಬರ್ತಾಳೆ.
ಹೌದಾ?
ದಿನಾಗ್ಲೂ ಹಂಗೆ ಅವಳು ಸುಮ್ಮನೆ.
ನೀವು ಚೆನ್ನಾಗಿ ರೂಢಿ ಮಾಡ್ಕೊಂಡಿದ್ದಾರೆ ಬಿಡಿ.
ಇದ್ಯಾಕೆ ಮಮತಾ ಅರ್ಧ ಓದ್ಬಿಟ್ರಿ?
ಪ್ರೀತಿ ಕುಡಿಯೋದಲ್ದೆ ಅರ್ಧನೇ ಕೊಡಿ.
ಹೌದಾ?
ಹ್ಞೂ ಹ್ಞೂ ಕೊಡಿ ಅರ್ಧನೇ ಸಾಕು ಅದನ್ನೇ ಕುಡ್ಕೊಂಡು ಹೋಗ್ಲಿ.
ನಾವಿಬ್ರು ತುಂಬ ಕುಡ್ಕೊಳಗೆ ಅರ್ಧ ಕೊಡೋಣ.
ತಗೋ. ಅಯ್ಯ ಇದೇನು ಇಷ್ಟೇ ಎಷ್ಟು ಕೊಟ್ಟಿದ್ದಾಳು ತುಂಬ ಕೊಟ್ಟಿದ್ರೆ ಏನಾಯ್ತಿತ್ತು ನನಗೂ ಯಾಕೋ ತಲೆನೋಯ್ತಿತ್ತು ಬಿಡು ಇಷ್ಟಾರು ಕೊಟ್ಲಲ್ಲ.